ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತು ದುಡಿಮೆ, ಉದ್ಯೋಗ ಮತ್ತು ಸಂಪಾದನೆ ಬಗ್ಗೆ ತಿಳಿಸ್ಕೊಡ್ತೇನೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ತುಂಬಾ ಚೆನ್ನಾಗಿ ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಆ ನೋಡಿ, ದುಡಿಮೆ ಅಂತ ಬಂದ್ರೆ, ಉದ್ಯೋಗ ಅಂತ ಬಂದ್ರೆ, ನಿಮ್ಮ ನಿಮ್ಮ ಕುಂಡಲಿಗಳಲ್ಲಿ, ಜಾತಕಗಳಲ್ಲಿ ಹತ್ತನೇ ಮನೆಯನ್ನ ನೋಡತಕ್ಕದ್ದು. ಹತ್ತನೇ ಮನೆ ಗ್ರಹ ಯಾವ ಗ್ರಹ ಇದೆ ನೋಡ್ಕೊಳ್ಳಿ ಒಂದು. ಹತ್ತನೇ ಮನೆಯ ಅಧಿಪತಿ ಯಾರು ನೋಡ್ಕೊಳ್ಳಿ ಇನ್ನೊಂದು. ಇದೆಲ್ಲಕ್ಕಿಂತ ಮುಖ್ಯವಾಗಿ ನೋಡಿ, ಸಂಪಾದನೆ ಹೆಚ್ಚಳ ಆಗ್ಬೇಕಂದ್ರೆ ಒಂದು ಮಂತ್ರ ಹೇಳ್ತೇನೆ. ಈ ಹಿಂದೆ ನಮ್ಮ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಬಿಟ್ಟಿದ್ದೇವೆ. ಸೌಂದರ್ಯ ಲಹರಿಯಲ್ಲಿ ಶ್ರೀ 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 ಆದಿಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಆ ಗುರುಗಳ ಆಶೀರ್ವಾದ ಏನಪ್ಪಾ ಅಂದ್ರೆ, ಹ್ಮ್ ಲಕ್ಷ್ಮೀ ಮಂತ್ರ ಇದೆ, ಆ ದುಡ್ಡಿನ ಮಂತ್ರ, ಸಂಪಾದನೆ ಮಂತ್ರ. ಸಂಪಾದನೆ ಹೆಚ್ಚಳ ಆಗ್ತದೆ ಈ ಮಂತ್ರವನ್ನು ಮಾಡೋದ್ರಿಂದ. ಓಂ ಸ್ಮರಂ ಯೋನಿಂ ಲಕ್ಷ್ಮೀಂ ಅಂತ ಸ್ಟಾರ್ಟ್ ಆಗ್ತದೆ ಈ ಮಂತ್ರವನ್ನ. ಅಂದ್ರೆ ಸೌಂದರ್ಯ ಲಹರಿಯ ಪುಸ್ತಕದಲ್ಲಿ ಮೂವತ್ತೆರಡನೇ ಆ ಮಂತ್ರ ಆಗಿರುತ್ತೆ ಇದು. ಮೂವತ್ತೆರಡನೇ ನೋಡಿ, ನಾಲ್ಕು ಲೈನ್ಗಳಿರ್ತದೆ, ಸಣ್ಣ ಸಣ್ಣ ಲೈನ್ಗಳು. ಅದನ್ನ ಕಂಠಪಾಠವಾದ್ರೂ ಮಾಡಿ ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲೇ ಸಿಗ್ತದೆ. ಆ ಆರನೇ ತಾರೀಕು, ಜುಲೈ ಆರನೇ ತಾರೀಕು ಅಪ್ಲೋಡ್ ಆಗಿದೆ. ಈ ಮಂತ್ರವನ್ನ ಧ್ಯಾನ ಮಾಡಿ. ಯಾಕಪ್ಪ ಅಂದ್ರೆ ನೀವೇನೇ ಮಾಡಿ, ನಿಮ್ಮ ತಾಕತ್ತು ದುಡಿಮೆ ಅಂತ ಬಂದ್ರೆ ನೈಂಟಿ ನೈನ್ ಪರ್ಸೆಂಟ್ ನಿಮ್ಮ ತಾಕತ್ತನ್ನೇ ನಂಬಿ, ನಿಮ್ಮ ತಾಕತ್ತನ್ನು ನಂಬಿ, ಒಂದು ಪರ್ಸೆಂಟ್ ಭಗವಂತನ ಆಶೀರ್ವಾದ ನಂಬಿ. ಭಗವಂತನ ಆಶೀರ್ವಾದ, ಜಗನ್ಮಾತೆಯ ಆದಿಶಕ್ತಿಯ ಆಶೀರ್ವಾದವನ್ನು ನಂಬಿ. ನೋಡಿ, ಒಂದು ಪರ್ಸೆಂಟ್ ಆಶೀರ್ವಾದವೇ ನಿಮ್ಮನ್ನು ಜಗತ್ತನ್ನೇ ಗೆಲ್ಲಿಸಬಹುದು. ಜಗತ್ತು ಅಂದ್ರೆ ಇಡೀ ಜಗತ್ತಲ್ಲ, ನಿಮ್ಮ ಸಮಾಜ, ನಿಮ್ಮ ಸುತ್ತಮುತ್ತಲ ಸಮಾಜದಲ್ಲಿ ನೀವು ಗೆಲ್ಲುವಿರಿ, ನೀವು ಮಿಂಚುವಿರಿ, ನೀವು ಹೆಗ್ಗಳಿಕೆಯನ್ನ ಗಳಿಸುವಿರಿ, ಹಿರಿಮೆಯನ್ನ ಗಳಿಸುವಿರಿ. ಹೀಗಾಗಿ ಯಾವುದೇ ಮಂತ್ರವನ್ನ ನಿರಂತರವಾಗಿ ಧ್ಯಾನ ಮಾಡಿ, ಆ ಮಂತ್ರದ ಶಕ್ತಿ ನಿಮ್ಮನ್ನು ಕಾಪಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ದುಡಿಮೆ, ಉದ್ಯೋಗ ಅಂತ ಬಂದ್ರೆ ನೋಡಿ ವೀಕ್ಷಕರೇ, ಹತ್ತನೇ ಮನೆ ತುಂಬಾ ಇಂಪಾರ್ಟೆಂಟ್. ಅದರ ಜೊತೆಗೆ ಎರಡನೇ ಮನೆ ನೋಡಿ, ಇದು ನಿಮಗೆ ಆ ದುಡ್ಡು ಎಷ್ಟು ಬರುತ್ತೆ, ಎಷ್ಟಿರುತ್ತೆ ಅಂತ ಹೇಳ್ತಕ್ಕಂಥ ಮನೆ. ಆ ಆದ್ದರಿಂದ ಈ ಮನೆಯನ್ನು ನೋಡ್ಕೊಳ್ಳಿ. ನಂತರ ಹನ್ನೊಂದನೇ ಮನೆ ಸರ್ವ ಲಾಭಗಳು, ಸರ್ವ ಲಾಭಗಳ ಮನೆಯನ್ನು ನೋಡ್ಕೊಳ್ಳಿ. ಈ ಮೂರು ಮನೆಗಳನ್ನ ಆಕ್ಟಿವೇಟ್ ಮಾಡಿಕೊಂಡ್ರೆ ನಿಮಗೆ ಉದ್ಯೋಗದಲ್ಲಿ ಲಾಭವಾಗ್ತದೆ. ಆ ಹೆಚ್ಚಳ ಆಗ್ತದೆ ಮತ್ತು ಉದ್ಯೋಗದಲ್ಲಿ ಶಕ್ತಿ ದೊರೆಯುತ್ತದೆ. ನೋಡಿ, ಎರಡನೇ ಮನೆ ಯಾವುದು, ಹನ್ನೊಂದನೇ ಮನೆ ಯಾವುದು ಮತ್ತು ಹತ್ತನೇ ಮನೆ ಯಾವುದು ಅಂತ ನಿಮ್ಮ ನಿಮ್ಮ ಶಾಸ್ತ್ರಿಗಳನ್ನೇ ಕೇಳಿ ತಿಳಿದುಕೊಳ್ಳಿ, ನಾನೇ ಹೇಳಬೇಕಂತ ಏನಿಲ್ಲ. ನೋಡಿ, ವಿಶೇಷವಾಗಿ ಅಕಸ್ಮಾತ್ ನಿಮ್ಗೆ ಯಾರು ಶಾಸ್ತ್ರಿಗಳು ಅಷ್ಟು ಪರಿಚಯ ಇಲ್ಲಪ್ಪ ಅಂದ್ರೆ ನಮ್ಮ ಫೋನ್ಗೆ ವಾಟ್ಸಪ್ಗೆ ಕರೆ ಮಾಡಿ ನಾವೇ ಉಚಿತವಾಗಿ ತಿಳಿಸುತ್ತೇವೆ. ಇನ್ನು ದುಡಿಮೆಯ ವಿಷಯ ಅಂತ ಬಂದ್ರೆ ನೋಡಿ, ಯಾರೂ ಕೂಡ ದುಡಿಯದಲ್ಲೇ ಕೂತ್ಕೋಬೇಡಿ. ಉದ್ಯೋಗಂ ಪುರುಷ ಲಕ್ಷಣಂ ಅಂತಾರೆ. ನೋಡಿ, ಉದ್ಯೋಗ ಪುರುಷ ಲಕ್ಷಣವೂ ಆಗಿದೆ, ಸ್ತ್ರೀಯರ ಲಕ್ಷಣವೂ ಈಗ ಕಾಲ ಬದಲಾಗಿದೆ, ಸ್ತ್ರೀಯರ ಲಕ್ಷಣವೂ ಕೂಡ ಆಗಿದೆ. ಸ್ತ್ರೀಯರು ಕೂಡ ತುಂಬಾ ಆ ದುಡಿಮೆಗೆ ಉತ್ಸುಕರಾಗಿದ್ದಾರೆ, ಉದ್ಯೋಗದಲ್ಲಿ ತೊಡಗಿಕೊಂಡಿದ್ದಾರೆ. ಆದ್ದರಿಂದಲೇ ಭಾರತ ದೇಶ ಇನ್ನೂ ಹೆಚ್ಚು ಆ ವೇಗವಾಗಿ ಆರ್ಥಿಕವಾಗಿ ಮುನ್ನಡೆಯುತ್ತಿದೆ ಮತ್ತು ಪ್ರಪಂಚದಲ್ಲಿ ಹಿರಿಮೆಯನ್ನು ಗಳಿಸ್ತಾ ಇದೆ. ಮತ್ತೆ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಏನ್ ಪದ ಹೇಳಿದೆ ನೋಡಿ, ಯಾವ ಪುರುಷನು, ಯಾವ ಒಬ್ಬ ಯಂಗ್ಸ್ಟರ್ ಯುವಕ ದುಡಿಯದಲೇ ಕುತ್ಕೊಳ್ಳೋದು ಬೇಡ. ನಿಮಗೆ ಎಲ್ಲ ಶಕ್ತಿ ಇದ್ದೂ ಕೂಡ ನೀವು ದುಡಿಯದೇ ಇದ್ರೆ ಅದು ನಿಮ್ಮ ತಪ್ಪಾಗ್ತದೆ. ಭಗವಂತನ ಆಶೀರ್ವಾದ ಕೇಳ್ಕೊಂಡ್ಬಿಟ್ಟು ಏನೂ ನಮಗೆ ದಾರಿ ತೋರ್ ತೋರಿಸ್ತಾ ಇಲ್ಲ ಅಂದ್ರೆ ನೀವು ಈ ಮಂತ್ರವನ್ನ ಏನು ಸೌಂದರ್ಯ ಲಹರಿಯಲ್ಲಿ ಮೂವತ್ತೆರಡನೇ ಮಂತ್ರವನ್ನು ಮತ್ತು ಸೌಂದರ್ಯ ಲಹರಿಯಲ್ಲಿ ಒಂದನೇ ಮಂತ್ರವನ್ನ, ನಾಲ್ಕ್ ನಾಲ್ಕು ಲೈನ್ ಇರುತ್ತೆ, ಆ ಮಂತ್ರವನ್ನ ಧ್ಯಾನಿಸ್ಬಿಟ್ಟು ನೀವು ಧ್ಯಾನ ಮಾಡಕ್ಕೆ ರೆಡಿ ರೆಡಿ ಆಗ್ಬಿಡಿ ಮತ್ತು ಉದ್ಯೋಗ ಮಾಡ್ಲಿಕ್ಕೆ ರೆಡಿ ಆಗ್ಬಿಡಿ. ನೋಡಿ, ದುಡಿಮೆಗೆ ನಿಮ್ಗೆ ಯಾವ್ದು ಕೆಲಸ ಸಿಗ್ತಾ ಇಲ್ಲ, ಸರ್ಕಾರಿ ಉದ್ಯೋಗ ಸಿಗ್ತಾ ಇಲ್ಲ ಅಥವಾ ಮತ್ತೇನು ಕೆಲಸ ಸಿಗ್ತಾ ಇಲ್ಲ ಅಂದ್ರೆ ಬಿಸ್ನೆಸ್ ಮಾಡಿ, ಬಿಸ್ನೆಸ್ ಮಾಡಿ ಏನ್ ಸ್ವಂತ ಉದ್ಯೋಗವನ್ನು ಹುಡುಕೊಳ್ಳಿ, ಸ್ವಂತ ಉದ್ಯೋಗಕ್ಕೆ ಮಾಡಕ್ಕೆ ದಾರಿಯನ್ನು ಹುಡುಕೊಳ್ಳಿ. ಇಲ್ಲಪ್ಪ ಬಂಡವಾಳ ಯಾರು ಕೊಡ್ತಾ ಇಲ್ಲ ಅಂದ್ರೆ ನೋಡಿ, ಬಂಡವಾಳ ತಂದೆ ಬಂಡವಾಳ ಕೊಡ್ತಾ ಇಲ್ಲ, ತಾಯಿ ಬಂಡವಾಳ ಕೊಡ್ತಾ ಇಲ್ಲ ಅಂತ ಯೋಚನೆ ಮಾಡೋದೇ ತಪ್ಪು. ನೋಡಿ, ತಂದೆ ಬಂಡವಾಳ ಕೊಟ್ರು ಸರಿ, ತಾಯಿ ಕೊಟ್ರು ಸರಿ, ಅಥವಾ ಯಾರೋ ನಿಮ್ಮ ರಿಲೇಷನ್ಸ್ ಫ್ರೆಂಡ್ ಕೊಟ್ರು ಸರಿ, ಕೊಡದೇ ಇದ್ರೆ ಏನ್ ಮಾಡ್ಬೇಕು? ನೋಡಿ, ನಿಮ್ಮ ನಿಮ್ ಬಿಸಿನೆಸ್ಗೆ ಬೇಕಾಗುವ ಬಂಡವಾಳವನ್ನ ನೀವೇ ದುಡಿದುಕೊಳ್ಳಿ, ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ನೀವೇ ದುಡುಕೊಳ್ಳಿ, ನಿಮ್ಮ ಗೆಲುವಿಗೆ ನೀವೇ ಜವಾಬ್ದಾರರಾಗಿ. ನಾವೇನ್ ಮಾಡ್ತೀವಿ ಅಂದ್ರೆ ಗೆಲುವಿನ ಜವಾಬ್ದಾರಿಯನ್ನು ನಾವೇ ತಗೊಳ್ತೇವೆ, ನಮ್ಮ ಗೆಲುವಿನದು. ಆದ್ರೆ ಸೋಲಿನ ಜವಾಬ್ದಾರಿಯನ್ನ ಮತ್ತೊಬ್ಬರ ತಲೆಗೆ ಏರಿಸ್ತೇವೆ, ಮತ್ತೊಬ್ಬರ ಹೆಗಲಿಗೆ ಏರಿಸ್ತೇವೆ. ಅಂದ್ರೆ ತಂದೆ ಕೊಡ್ಲಿಲ್ಲ, ತಾಯಿ ಕೊಡ್ಲಿಲ್ಲ, ಅವ್ರು ಸಹಾಯ ಮಾಡ್ಲಿಲ್ಲ, ಇವ್ರು ಸಹಾಯ ಮಾಡ್ಲಿಲ್ಲ, ಇದೆಲ್ಲ ತಪ್ಪು. ದುಡಿಮೆಗೆ ನಿಂತದ್ದೇ ಆದ್ರೆ ನೋಡಿ, ನಿಮ್ಮ ಬಿಸಿನೆಸ್ಗೆ ಬೇಕಾದ ಇನ್ವೆಸ್ಟ್ಮೆಂಟ್ ಅನ್ನ ನೀವೇ ದುಡ್ಕೊಳ್ಳಿ. ಎಷ್ಟು ಬೇಕು ನಿಮ್ ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್? ಒಂದ್ ಲಕ್ಷನೋ, ಎರಡ್ ಲಕ್ಷನೋ, ಮೂರ್ ಲಕ್ಷನೋ? ನೋಡಿ, ಒಂದು ಎರಡು ಮೂರ್ ಲಕ್ಷ ದುಡಿಯಕ್ಕೆ ನಿಮ್ಗೆ ಎಷ್ಟು ಹೊತ್ತಾಗ್ಬೋದು? ಒಬ್ಬ ತರಕಾರಿ ಮಾರೋ ವ್ಯಕ್ತಿ ಎಷ್ಟು ದುಡಿಬೋದು ಒಂದ್ ದಿನಕ್ಕೆ?
ಮಿನಿಮಮ್ ಐನೂರಿಂದ ಸಾವಿರ ರೂಪಾಯಿ ದುಡಿತಾನೆ. ಈ ವೇಗದಲ್ಲಿ ದುಡಿದ್ರೆ, ನಾನು ಸುಮ್ಮನೆ ಉದಾಹರಣೆ ಕೊಡ್ತಾ ಇದ್ದೀನಿ, ನೀವು ಏನೇ ಬಿಸ್ನೆಸ್ ಮಾಡಿ, ಈ ಸಣ್ಣ ಒಂದು ಬಿಸ್ನೆಸ್ ಬಂಡವಾಳದಿಂದ ಒಂದು ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಟ್ಟು ನೀವು ದೊಡ್ಡ ಬಂಡವಾಳನ ಮಾಡ್ಕೊಳ್ಳಿ, ಅಥವಾ ಎಲ್ಲಾದ್ರೂ ಕೆಲಸ ಮಾಡ್ಬಿಟ್ಟು ನೀವು ದೊಡ್ಡ ಬಂಡವಾಳವನ್ನ ಕ್ರೋಢೀಕರಿಸಿ ನಿಮ್ಮ ಬಿಸ್ನೆಸ್ ಅನ್ನ ಆರಂಭ ಮಾಡ್ಕೊಳ್ಳಿ. ನಿಮ್ಮ ಏನ್ ಒಂದ್ ವರ್ಷ ಎರಡು ವರ್ಷ ದುಡಿದ್ಬಿಟ್ರೆ ನೀವು ಒಂದ್ ಲಕ್ಷನೋ ಎರಡ್ ಲಕ್ಷನೋ ಮೂರ್ ಲಕ್ಷನೋ ಎತ್ತಿಡ್ಬೋದು. ಆದ್ರಿಂದ ಆ ಆ ದುಡ್ಡಿನಿಂದ ನೀವು ನಿಮ್ಮ ಬಿಸಿನೆಸ್ ಅನ್ನ ಸ್ಟಾರ್ಟ್ ಮಾಡಬಹುದು. ನೋಡಿ, ಇದೆಲ್ಲಕ್ಕೂ ಆ ಸಹಾಯ ಆಗ್ಲಿಕ್ಕೆ ನೀವು ಈ ಸೌಂದರ್ಯ ಲಹರಿಯ ಮಂತ್ರಗಳನ್ನ ನಂಬಿಕೊಳ್ಳಿ. ತಾಯಿನೇ ನಿಮ್ಮನ್ನು ಗೆಲ್ಲಿಸುತ್ತಾಳೆ. ಇನ್ನು ಹೆಚ್ಚಿನ ಸಲಹೆಗಾಗಿ, ಉಚಿತ ಸಲಹೆಗಾಗಿ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.